ದೂಲಪ್ಪಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ನಿಮ್ಮ ವಾಹಿನಿ ಮುಖಾಂತರ ಧನ್ಯವಾದಗಳು. ಶಾಸಕರು ಮಾತು ಕೊಟ್ಟಿದ್ರು ಹತ್ತು ತಿಂಗಳು ಇಪ್ಪತ್ತು ತಿಂಗಳು ಅಂತ, ಅದರಂತೆ ಭಾರತಿ ಬಾಯಿನ ರಾಜೀನಾಮೆ ಕೊಡಿಸಿ ನಮ್ಮನ್ನು ಆಯ್ಕೆ ಮಾಡಿದ್ರು. ಅವ್ರಿಗೂ ನಿಮ್ಮ ಶಾಸಕರಿಗೆ ಈ ಮೂಲಕ ನಿಮ್ಮ ಮೂಲಕ ಧನ್ಯವಾದಗಳು. ಎಲ್ಲರನ್ನು ಇದೇ ತರ ನಡ್ಕೊಂಡು ಎಲ್ಲರ ಇದು ಸಹಕಾರದೊಂದಿಗೆ ಮತ್ತೆ ಅಧಿಕಾರಿಗಳ ಸಹಕಾರದೊಂದಿಗೆ ಪಂಚಾಯತಿ ಅಭಿವೃದ್ಧಿ ಮಾಡಲು ಆ,
ಈ ದಿನ ನಮ್ಮ ಜನಪ್ರಿಯ ಶಾಸಕರು, ಜನಮೆಚ್ಚ ಶಾಸಕರು ಸಮೃದ್ಧಿ ಮಂಜಣ್ಣ ಅವರ ಆಶೀರ್ವಾದದಂತೆ ಈ ದಿನ ನಮ್ಮ ವೆಂಕಟಕೃಷ್ಣಯ್ಯ ಅವ್ರನ್ನ ಅಧ್ಯಕ್ಷರಾಗಿ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ಅವಿರೋಧವಾಗಿ ಆಯ್ಕೆಯಾಗಿದೆ. ಈ ದಿನ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಬಂದಿರತಕ್ಕಂತ ನಮ್ಮ ಮುಖಂಡರುಗಳಾಗಿರ್ತಕ್ಕಂಥ ಕುಮಾರಣ್ಣ, ಆ, ನಾರಾಯಣಪ್ಪಣ್ಣ, ರಮೇಶಣ್ಣ, ಆ ಮುನ್ಶಾಮರಾವ್ ಅವರು, ವೆಂಕಟೇಶ್ ಅವರು, ಇನ್ನೇ ಇನ್ನ ಅನೇಕ ಅಂತ ಮುಖಂಡರುಗಳು ಇದ್ದಾರೆ. ಮತ್ತು ಅದೇ ರೀತಿಯಾಗಿ ಇಲ್ಲಿ ನಾವೆಲ್ಲ ನಿಲ್ಬೇಕಂದ್ರೆ ನಮ್ಮ ಪರವಾಗಿ ನಿಂತಿರ್ತಕ್ಕಂಥ ಕೆಲವು ಮುಖಂಡರುಗಳಾಗಿರ್ತಕ್ಕಂಥ ಆ ಸಿ ಸಿ ರವಿ ಆಗಿರ್ಬೋದು, ಕೇಶವಮೂರ್ತಿ ಆಗಿರ್ಬೋದು, ರಾಜ್ಕುಮಾರ್ ಆಗಿರ್ಬೋದು, ಶಿವಣ್ಣ ಆಗಿರ್ಬೋದು, ಮತ್ತೆ ರಾಮಕೃಷ್ಣಣ್ಣ ಆಗಿರ್ಬೋದು, ಗೋಪಾಲಪ್ಪ ಆಗಿರ್ಬೋದು, ಇನ್ನೂ ಅನೇಕ ಮುಖಂಡರು, ಸಿ ಸಿ ಕೇಶವಮೂರ್ತಿ ಅವರೇ, ಈ ತರ ಅನೇಕ ಮುಖಂಡರು ನಮ್ಮನ್ನ ಬೆಂಬಲಿಸಿದ್ದಕ್ಕೆ ಈ ದಿನ ನಾವು ಕೃಷ್ಣಪ್ಪ ಅವ್ರನ್ನ, ಕೃಷ್ಣಯ್ಯ ಅವ್ರನ್ನ ಆ ಅಧ್ಯಕ್ಷರಾಗಿ ಆಯ್ಕೆ ಮಾಡೋದಕ್ಕೆ ನಾವು ಇವರೆಲ್ಲರ ಸಹ ಸಹಕಾರ ಸಹ ತುಂಬಾ ಆ ಇದೆ. ಅದರಿಂದ ಎಲ್ರಿಗೂ ವಂದಿಸ್ತಾ ಈ ದಿನ ಆ ಈ ಎಲ್ರು ಎಲ್ ನಮ್ಮ ಅಧ್ಯಕ್ಷರು ಎಲ್ರನ್ನ ಆ ಅಭಿವೃದ್ಧಿ ಕಾರ್ಯಗಳಿಗೆ ಶಾಸಕರಾಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಈ ಹಿಂದೆ ಹತ್ತು ತಿಂಗಳ ಅವಧಿಯನ್ನ ಭಾರತಿ ಅವರಿಗೆ ನೀಡಿದ್ರು. ಅದ್ ತದನಂತರ ಕೃಷ್ಣ ಅವರಿಗೆ ಆ ಅವರಿಗೆ ಅಧಿಕ ಹಸ್ತಾಂತರ ಮಾಡ್ಬೇಕು ಅಂತ ನಮ್ಗೆ ಆದೇಶವನ್ನು ಮಾಡಿದ್ರು, ಆರ್ಡರ್ ಮಾಡಿದ್ರು. ಅದ್ರ ಪ್ರಕಾರ ನಮ್ಮ ಮುಖಂಡರುಗಳಾಗಿರ್ತಕ್ಕಂಥ ಕುಮಾರಣ್ಣವನು, ನಾರಾಯಣಣ್ಣವರು, ನಮ್ಮ ರಮೇಶಣ್ಣವರು, ಮುನ್ಸಾಮ್ ಅವರು, ಇವರೆಲ್ಲ ಸಹ ನಾವು ಆ ಒಂದು ಪಣ ಇಟ್ಕೊಂಡು ಅವರ ಆದೇಶದಂತೆ ನಮ್ಮ ಈ ಒಂದು ಆ ಏನು ಅಧ್ಯಕ್ಷರ ಒಂದು ಚುನಾವಣೆಯನ್ನ ನಾವು ಎದುರಿಸ್ಬೇಕಂತ ಸಂದರ್ಭ ಬಂದಾಗ ನಾವೆಲ್ಲರೂ ಒಟ್ಟುಗೂಡಿಸ್ಕೊಂಡು, ಸದಸ್ಯರನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ನಾವು ಇವಾಗ ಈ ಅಧ್ಯಕ್ಷರನ್ನ ಮಾಡೋದಕ್ಕೆ ಆ, ಒಪ್ಪಿಗೆ ತಗೊಂಡು ನಾವು ಅಧ್ಯಕ್ಷರನ್ನ ಮಾಡಿದ್ವಿ.